ಇಂದಿನ ಕಾರ್ಯಕ್ರಮದ ಅಧ್ಯಕ್ಷರಾಗಿ ಶ್ರೀ ಬಂಜಗೆರೆ ಜಯಪ್ರಕಾಶ್ ಅವರು ನಮ್ಮ ಜೊತೆ ಇದ್ದಾರೆ. ಕವಿ, ಸಂಸ್ಕೃತಿ ಚಿಂತಕರು, ವಿಮರ್ಶಕರು, ಅಂಕಣಕಾರರು, ಅನುವಾದಕರು ಮತ್ತು ಜನಪದ ಹೋರಾಟಗಾರರಾಗಿ ರೈತಾಪಿ ಕುಟುಂಬದ ಹಿನ್ನೆಲೆಯಿಂದ ಬಂದಿರುವಂಥ ಇವರು ಹೊನ್ನಾರು ಸಾಹಿತ್ಯ ಮಾಸಪತ್ರಿಕೆಯ ಗೌರವ ಸಂಪಾದಕರಾಗಿ, ಹಲವಾರು ಪತ್ರಿಕೆಗಳ ಅಂಕಣ ಬರಹಗಾರರಾಗಿ ಕೂಡ ಗುರುತಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಕನ್ನಡ ವಿಶ್ವವಿದ್ಯಾಲಯವು ಆರಂಭಿಸಿರುವಂಥ ದೇಶಿ ಸಂಸ್ಕೃತಿ ಅಧ್ಯಯನ ಮಂಡಳಿ ಸದಸ್ಯರಾಗಿ 2005ರಿಂದ 8ರವರೆಗೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿ ಕಾರ್ಯನಿರ್ವಹಣೆ ಮಾಡಿ, ಇವರ ಇಂಗ್ಲಿಷ್ ಅನುವಾದಿತ ಕೃತಿ ಪಾಪ ನಿವೇದನೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ 2008ರ ಪುಸ್ತಕ ಪ್ರಶಸ್ತಿ ಕೂಡ ಬಂದಿದೆ. ಅವರಿಗೆ 2022ನೇ ಸಾಲಿನ ಸಾಹಿತ್ಯ ಶ್ರೀ ಪ್ರಶಸ್ತಿ ಕೂಡ ಲಭಿಸಿದೆ. ಪ್ರಸ್ತುತ ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಹಾರೋಹಳ್ಳಿಯಲ್ಲಿ ನೆಲೆಸಿರುವಂಥ ಇವರು ಕರ್ನಾಟಕ ಸರ್ಕಾರದ ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಆದಿಮ ಬುಡಕಟ್ಟು ಸಮುದಾಯಗಳ ಅಧ್ಯಯನ ಯೋಜನೆ ನಿರ್ದೇಶಕರಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅನೇಕ ಕೃತಿಗಳನ್ನು ಕೂಡ ರಚಿಸಿದ್ದಾರೆ. ಅವರ ಮಾತುಗಳಿಗಾಗಿ ಅವರನ್ನು ಆಹ್ವಾನಿಸ್ತೇನೆ.
ಯಯಾತಿ ಕಾದಂಬರಿಯ ಈ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಕೃತಿಯನ್ನು ಕುರಿತು ಮಾತನಾಡಿದಂತಹ ಖ್ಯಾತ ವಿಮರ್ಶಕರಾದ ಶ್ರೀ ಎಚ್ ದಂಡಪ್ಪ ಅವರೇ, ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮನೋಚಿಕಿತ್ಸಾ ವಿಷಯಗಳ ಬಗ್ಗೆ ಮಾತನಾಡಿದಂತಹ ಡಾಕ್ಟರ್ ಎಂ ಮಂಜುಳಾ ಅವರೇ, ಲೇಖಕರಾಗಿ ಈ ಸಾಹಿತ್ಯ ಕೃತಿಯ ಒಳ ವಿನ್ಯಾಸವನ್ನು ಮತ್ತು ಅಂಶಗಳನ್ನು ವಿವರಿಸಿದಂತಹ ಶ್ರೀ ಪುರುಷೋತ್ತಮ ದಾಸ್ ಹೆಗಡೆಯವರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಾಹಿತ್ಯಾಭಿಮಾನಿಗಳೇ, ಪುರುಷೋತ್ತಮ ದಾಸ್ ಹೆಗಡೆಯವರ ಸ್ನೇಹಿತರೇ, ಎಚ್ ಎಂ ರೇವಣ್ಣ ಅವರೇ, ಪ್ರೊಫೆಸರ್ ಜಿ ರಾಮಕೃಷ್ಣ ಅವರೇ ಮತ್ತು ಇತರ ಎಲ್ಲ ಮಾನ್ಯರೇ, ಈಗಾಗಲೇ ನೀವು ಈ ಕಾದಂಬರಿಯನ್ನು ಕುರಿತು ಬಹಳ ಅಚ್ಚುಕಟ್ಟಾಗಿರುವಂತಹ ತಾಂತ್ರಿಕ ಭಾಷಣಗಳನ್ನು ಕೇಳಿದ್ದೀರ. ಅದರ ಹಿಂದಿರುವಂತಹ ಮನೋವೈಜ್ಞಾನಿಕತೆ ಮತ್ತು ಆ ಕಥೆಯ ಹಿಂದಿರುವಂತಹ ಆಶಯಗಳು ಏನು ಅನ್ನೋದ್ರ ಬಗ್ಗೆ ನನಗಿಂತ ಮೊದಲು ಮಾತಾಡಿದ ಇಬ್ಬರು ವಿಮರ್ಶಕರು ನಿಮಗೆ ಸಾಕಷ್ಟು ಅಂಶಗಳನ್ನು ವಿವರಿಸಿದ್ದಾರೆ. ನಾನು ದೀರ್ಘವಾಗಿ ವಿವರಿಸಬೇಕಾದ ಅಗತ್ಯ ಇಲ್ಲದಿರುವಷ್ಟು ಲೇಖಕರು ಅವರ ಕೃತಿ ಹುಟ್ಟುವಿಕೆಯ ಹಿನ್ನೆಲೆಯಲ್ಲಿ ಮತ್ತು ನಮ್ಮ ಸಮಾಜದಲ್ಲಿ ನಡೀತಾ ಇರುವ ಇವತ್ತಿನ ವಿದ್ಯಮಾನಗಳಿಗೆ ಅದಕ್ಕಿರುವ ಸಂಬಂಧವನ್ನು ಕೂಡ ಅವರು ಹೇಳಿದ್ದಾರೆ. ಮುಖ್ಯವಾಗಿ ನಾನು ಪುರುಷೋತ್ತಮ್ ದಾಸ್ ಹೆಗಡೆಯವರ ಈ ಕೃತಿಯ ಬಿಡುಗಡೆಯ ಸಂದರ್ಭದಲ್ಲಿ ಅವರ ಸಾಹಸವನ್ನು ಮಾತ್ರ ಮೆಚ್ಚಿ ಅಭಿನಂದನೆಗಳನ್ನು ಹೇಳಬೇಕು. ಅವರು ಇದು ಎರಡನೇ ಸಾಹಸವನ್ನು ಮಾಡಿದ್ದಾರೆ. ಮೊದಲನೇ ಸಾಹಸ ವಿಶ್ವವಿಖ್ಯಾತವಾಗಿರುವಂತಹ ರಾಮಾಯಣವನ್ನೇ ಆಧರಿಸಿರುವಂತಹ ಮತ್ತೊಂದು ರಾಮಾಯಣವನ್ನು ಬರೆದಿರೋದು. ಅದು ಕಡಿಮೆ ಸಾಹಸ ಅಲ್ಲ. ಯಾಕಂದರೆ ಈ ಭಾಳ ಹಿಂದೆಯೇ ತಿನುಕಿದನು ಪಣೀರಾಯ ರಾಮಾಯಣದ ಕವಿಗಳ ಭಾರತದಲ್ಲಿ ಅದೇನೋ ಕಾಲಿಡೋದಕ್ಕೆ ತೆರಪಿಲ್ಲ ಈ ಭೂಮಿ ಮೇಲೆ ಅಂತ ಹೇಳಿದರು. ಅಷ್ಟು ನಂತರವೂ ಕರ್ನಾಟಕದಲ್ಲಿ ಬೇಕಾದಷ್ಟು ರಾಮಾಯಣದ ಕಥನಗಳು ಬಂದಿವೆ. ಕುವೆಂಪು ಅವರು ಬರೆದರು, ವೀರಪ್ಪ ಮೊಯ್ಲಿ ಅವರು ಬರೆದರು, ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಕೂಡ ಅದೇ ರೀತಿಯಾದ್ದು ಒಂದನ್ನು ಬರೆದಿದ್ದಾರೆ. ಆನಂತರ ಇವರು ಬರೆದಿದ್ದಾರೆ. ಈಗ ಯಯಾತಿ ಅನ್ನುವ ಕಾದಂಬರಿಯನ್ನು ಬರೆದಿರೋದು ಕೂಡ ಒಂದು ಸಾಹಸವೇ. ಸಾಹಿತ್ಯಿಕವಾಗಿ ಈ ಸಾಹಸಗಳನ್ನು ಮಾಡೋದಕ್ಕೆ ಧೈರ್ಯ ಬೇಕಾಗುತ್ತೆ. ಖಾಂಡೇಕರರು ಬರೆದಿರುವ ಮರಾಠಿ ಕಾದಂಬರಿ ಕನ್ನಡಕ್ಕೆ ಬಂದು ಎಷ್ಟು ಪ್ರಸಿದ್ಧಿಯಾಗಿದೆ ಅಂದರೆ ಕನ್ನಡದ್ದೇ ಕಾದಂಬರಿ ಏನೋ ಅನ್ನುವಷ್ಟು ಜನಜನಿತ ಆಗೋಗಿದೆ ಅದು. ಅವರ ನಂತರದಲ್ಲಿ ಗಿರೀಶ್ ಕಾರ್ನಾಡ್ ಅವರು ಬರೆದಿರುವಂತಹ ಯಯಾತಿ ನಾಟಕವೂ ಕೂಡ ಅಷ್ಟೇ ಪ್ರಸಿದ್ಧವಾದ ನಾಟಕ, ಯಶಸ್ವಿಯಾಗಿರುವಂತಹ ನಾಟಕ. ಅವೆರಡೂ ನಿರ್ವಹಿಸಿರುವಂತಹ ಸಾಹಿತ್ಯಿಕ ಕಾರ್ಯವನ್ನು ಮೀರಿ ನಾನು ಮತ್ತೆ ಅದೇ ವಸ್ತುವನ್ನು ಬಳಸಿ ಒಂದು ಕಾದಂಬರಿಯನ್ನು ಬರಿತೀನಿ ಅಂತ ಹೇಳಿದರೆ ಲೇಖಕರಿಗೆ ಅವರದೇ ಆಗಿರುವಂತಹ ಒಂದು ಬೇರೆಯದೇ ಒಂದು ನೆಲೆಗಟ್ಟು ಮತ್ತು ಒಂದು ಆತ್ಮವಿಶ್ವಾಸ ಬೇಕಾಗುತ್ತೆ. ಪರಿಚಿತವಾಗಿರುವ ವಸ್ತುವನ್ನು ಕುರಿತು ವ್ಯವಹರಿಸೋದು ಸುಲಭ, ಯಾಕಂದರೆ ಎಲ್ಲರಿಗೂ ಅದು ಪರಿಚಯ ಇರುತ್ತಾದ್ರಿಂದ. ಆದರೆ ಅದನ್ನು ಭಿನ್ನವಾಗಿ ಹೇಳುವಂತಹ ಸಾಹಸ ಮಾಡೋದು ಬಹಳ ಕಷ್ಟ. ಎಲ್ಲ ಲೇಖಕರು ಅದಕ್ಕೆ ಆ ಸಾಹಸವನ್ನು ಮಾಡದೆ ಹೊಸ ಹೊಸ ವಸ್ತುಗಳನ್ನು ಹುಡುಕೋದಕ್ಕೆ ಪ್ರಯತ್ನ ಪಡ್ತಾರೆ. ಆ ಹಿನ್ನೆಲೆಯಲ್ಲಿ ಪುರುಷೋತ್ತಮ ದಾಸ್ ಹೆಗಡೆಯವರು ಯಯಾತಿ ಕಾದಂಬರಿಯನ್ನು ಇವತ್ತಿನ ಸನ್ನಿವೇಶಕ್ಕೆ ಅರ್ಥಪೂರ್ಣವಾಗುವ ರೀತಿಯಲ್ಲಿ ಇವತ್ತಿನ ಕೌಟುಂಬಿಕ ಸಂಬಂಧಗಳು, ಸಾಮಾಜಿಕ ಸನ್ನಿವೇಶಗಳ ಅರ್ಥ ಅದರಿಂದ ಹೊಮ್ಮುವ ರೀತಿಯಲ್ಲಿ ಆ ಪುರಾಣ ಪ್ರತೀಕಗಳನ್ನು ಬಳಸಿ ಮಾಡಿರುವ ಪ್ರಯತ್ನ ಬಹಳ ಚೆನ್ನಾಗಿದೆ ಅಂತ ನನ್ನ ಭಾವನೆ. ಈಗಾಗಲೇ ಈ ಹಿಂದಿನ ಮೂರೂ ಭಾಷಣಕಾರರು ಹೇಳಿರುವ ಅಂಶಗಳನ್ನೇ ನಾನು ಮತ್ತೆ ಬಹಳ ವಿಸ್ತರಿಸಿ ಹೇಳಬೇಕಾದ್ದಿಲ್ಲ.
ಮನುಷ್ಯ ಕುಲಕ್ಕೆ ಬಹುಶಃ ಹುಟ್ಟಿನಿಂದ ಅದು ಹುಟ್ಟಿ ಸ್ವಲ್ಪ ತಿಳುವಳಿಕೆ ಅಂತ ಬೆಳೆದ ಮೇಲೆ, ಹುಟ್ಟಿದಾಗ ಏನೋ ಅವ್ರಿಗೆ ತಿಳುವಳಿಕೆ ಅಂತ ಇರಲಿಲ್ಲ, ಪ್ರಾಣಿಗಳ ಥರ ಇತ್ತು, ಊಟ ಮಾಡೋದು, ಮೈಥುನ ಮಾಡೋದು, ನಿದ್ದೆ ಮಾಡೋದು. ಸ್ವಲ್ಪ ಹುಟ್ಟಿ ಕೆಲವು ಕಾಲ ಆಗಿ ಅದಕ್ಕೆ ಬುದ್ಧಿ ಅಂತ ಬಂದಾಗಿಂದ ಮೂರು ಅಭೀಪ್ಸೆಗಳಿದೆ ಅಂತ ನನಗೆ ಕಾಣಿಸಿದೆ. ಯಾವುದೇ ಕತೆ, ಯಾವುದೇ ಕಾವ್ಯ, ಯಾವುದೇ ಕಾದಂಬರಿ, ಯಾವುದೇ ರಾಜವಂಶದ ಕತೆಗಳನ್ನು ನೋಡಿದರೆ ಕಾಣುತ್ತೆ. ಅದರಲ್ಲಿ ಮೊದಲನೆಯದು ಚಿರಂಜೀವಿಯಾಗುವುದು ಹೇಗೆ ಅಂತ. ಅದಕ್ಕೆ ಅದರದೇ ಆಗಿರುವಂತಹ ಪ್ರತೀಕಗಳನ್ನು ಸೃಷ್ಟಿ ಮಾಡಿಕೊಳ್ತು. ಆಂಜನೇಯ ಚಿರಂಜೀವಿ, ಅಶ್ವತ್ಥಾಮ ಚಿರಂಜೀವಿ, ಆ ರೀತಿ ಚಿರಂಜೀವಿ ಪಾತ್ರಗಳನ್ನು, ಪ್ರತೀಕಗಳನ್ನು ಸೃಷ್ಟಿ ಮಾಡಿಕೊಳ್ತು. ಮನುಷ್ಯ ಸಾಯದೇ ಬದುಕಬೇಕು ಅನ್ನೋದು ಅವನ ಆಸೆ. ಅದಕ್ಕೋಸ್ಕರವಾಗಿ ವಿಪರೀತವಾಗಿ ಪ್ರಯೋಗಗಳನ್ನು ಮಾಡಿದರು. ನಮ್ಮ ಯೋಗಶಾಸ್ತ್ರ ಹುಟ್ಟಿದ್ದು ಕೂಡ ದೇಹವನ್ನು ವಜ್ರ ಮಾಡ್ಕೊಳ್ಳೋದು ಹೆಂಗೆ ಅಂತ, ಅದು ಲಯ ಆಗದೇ ಇರುವ ರೀತಿಯಲ್ಲಿ ಕಾಪಾಡಿಕೊಳ್ಳೋದು ಹೆಂಗೆ ಅಂತ. ಅದಕ್ಕೆ ನಾಥರಲ್ಲಿ ಮತ್ತು ಸಿದ್ಧರಲ್ಲಿ ಕಾಯಸಿದ್ಧಿ ಅನ್ನುವ ಒಂದು ಇದೇ ಇದೆ, ಒಂದು ವಿಧಾನವೇ ಇದೆ ಕಾಯಸಿದ್ಧಿ. ನಮಗೆ ಗೊತ್ತಿರೋ ಪ್ರಕಾರ ಗೋರಕ್ಷರಾಕನ ದೇಹ ವಜ್ರಕಾಯ ಆಗೋಗಿತ್ತಂತ ಅವನು ಕಾಯಸಿದ್ಧಿಯನ್ನು ಪಡೆದಿದ್ದರಿಂದ. ಅವನಿಗೆ ಯಾವುದೇ ಲೋಹದಿಂದ ಹೊಡೆದರೂ ಕೂಡ ಗೋರಕ್ಷನಾಥನಿಗೆ ಲೋಹಕ್ಕೆ ಲೋಹ ಬಡಿದ್ರೆ ಏನು ಸದ್ದು ಬರ್ತಿತ್ತೋ ಆ ಸದ್ದು ಬರ್ತಿತ್ತು ಅಂತ ಹೇಳಿ. ಅದು ಒಂದು ರೀತಿಯ ಸಿದ್ಧಿ. ಇನ್ನೊಂದು ಸಿದ್ಧಿ ಅಲ್ಲಮಪ್ರಭು ಮಾಡ್ಕೊಂಡಿದ್ದ ಅಂತ ಪ್ರತೀತಿ. ಅದು ಅವನು ವಾಯುಕಾಯ ಅಂತ. ಯಾವುದೇ ವಸ್ತು ಪ್ರವೇಶಿಸಿದರೂ ಅವನ ದೇಹದಿಂದ ಸುಮ್ಮನೆ ಹಾದೋಗುತ್ತೆ, ಅವನನ್ನು ಏನೂ ಮಾಡಲ್ಲ. ಈ ಚಿರಂಜೀವಿ ಅಥವಾ ಈ ವಜ್ರಕಾಯ ಆಗುವುದು, ಲಯಿಸದೇ ಇರುವಂತಹ ಒಂದು ದೇಹವನ್ನು ಪಡೆಯುವುದು, ಸಾಯದೇ ಇರುವಂಥದ್ದು ದುರ್ಯೋಧನನಿಗೂ ಬರುತ್ತೆ. ಯಾವುದೋ ಋಷಿಯ ವರದಿಂದ ಗಾಂಧಾರಿ ಅವನ ದೇಹವನ್ನು ಸವರ್ತಾ ಹೋಗಿ ಅದರಿಂದಾಗಿ ಇಡೀ ದೇಹ ಎಲ್ಲಿ ಹೊಡೆದ್ರೂ ಸಾಯೋದಿಲ್ಲ ಅವನು. ಯುದ್ಧದಲ್ಲಿ ಅವನು ಯಾವ ಭಾಗಕ್ಕೆ ಹೊಡಿಬೇಕು, ಕಡೆಗೆ ಆ ತೊಡೆಯ ಸಂದಿಗೆ ಹೊಡಿಬೇಕು. ಯಾಕಂದರೆ ಅವನು ಅವರ ತಾಯಿ ಅದನ್ನು ಸ್ಪರ್ಶಿಸೋದಕ್ಕೆ ಬಂದಾಗ ನಾಚಿಕೆಯಿಂದ ದುರ್ಯೋಧನ ಹಿಂದೆ ಸರಿದು ಬಿಟ್ಟಿರ್ತಾನೆ. ಆ ಭಾಗ ಮಾತ್ರ ಉಳಿದಿರುತ್ತೆ ಸಾಯೋದಕ್ಕೆ ಅವಕಾಶ ಕಲ್ಪಿಸೋ ರೀತಿಯಲ್ಲಿ. ಈ ರೀತಿಯಾಗಿರುವ ಕಥೆಗಳಿದೆ. ಎರಡನೆಯದು ಈ ಚಿರಯೌವನಿಗರಾಗೋದು ಅನ್ನುವಂಥದ್ದು. ಚಿರಯೌವನಿಗರಾಗುವುದು ಅನ್ನೋದು ಕೂಡ ಬಹಳ ಹಳೆಯ ಅಭೀಪ್ಸೆ ಅಂತ ಕಾಣುತ್ತೆ. ಬಹಳಷ್ಟು ಜನ ರಾಜ ಮಹಾರಾಜರು ಅವರ ಹತ್ರ ಬರ್ತಿದ್ದಂತಹ ಆಯುರ್ವೇದಿಕ್ ಪಂಡಿತರಿಗೆ, ವೈದ್ಯರುಗಳಿಗೆ ಕೇಳ್ತಾ ಇದ್ದಿದ್ದು ಗುಟ್ಟಾಗಿ ಅದನ್ನೇ, ನಮ್ಮನ್ನು ಏನಾದರೂ ಮಾಡಿ ಚಿರಯೌವನಿಗರನ್ನಾಗಿ ಮಾಡ್ರಿ. ಅವರ ಅಂತಃಪುರ ತುಂಬ ಹೆಂಡತೀರು, ಅದು ಸಾಲದಕ್ಕೆ ಅವ್ರಿಗೆ ಇನ್ನೂ ಪ್ರಾಪ್ತ ವಯಸ್ಸು ಆಗೋದಕ್ಕೆ ಮೊದಲಿಂದಲೇ ಅವರಿಗೆ ದಾಸಿಯರು. ಇದು ವಿಚಿತ್ರ ಅಂತ ಹೇಳಿದರೆ ಒಬ್ಬ ಮಹಾರಾಜನ ಮಗನೂ ಕೂಡ ಯೋಗ್ಯಸ್ಥನಾಗಿ ಬೆಳೆಯೋದಕ್ಕೆ ಅವಕಾಶವೇ ಕೊಡ್ತಿರ್ಲಿಲ್ಲ ಈ ದಳಪತಿಗಳು. ಅವ್ರಿಗಿನ್ನೂ 12 ವರ್ಷ ಆಗ್ತಿದ್ದಂಗೆ ನರ್ತಕಿಯರು ಮತ್ತು ದಾಸಿಯರನ್ನು ಒದಗಿಸೋಕೆ ಶುರು ಮಾಡಿಬಿಡೋರು. ಹಾಗಾಗಿ ಇವರು ಅಧಿಕೃತವಾಗಿ ಮದುವೆಯಾಗಿ ಪಟ್ಟದ ರಾಣಿ ಬರುವ ಹೊತ್ತಿಗೆ ಹೆಚ್ಚು ಕಡಿಮೆ ನಪುಂಸಕರಾಗಿರ್ತಿದ್ರು. ಅತಿ ಕಾಮ ಉಂಟು ಮಾಡುವಂತಹ ದೋಷಗಳಲ್ಲಿ ಅದು ಒಂದು ನಮ್ಮ ರಾಜವಂಶಗಳಲ್ಲಿ ಭಾಳ ಕಡೆ ಇದೆ. ಅದು ಇತಿಹಾಸದಲ್ಲಿ ದಾಖಲಾಗಿದೆ. ನಾನು ಅದನ್ನು ವಿವರಿಸೋದಕ್ಕೆ ಹೋಗೋದಿಲ್ಲ. ತೀರಾ ಇತ್ತೀಚಿನ ಸಮಕಾಲೀನ ಇತಿಹಾಸವೂ ಇದೆ, ಬ್ರಿಟಿಷ್ ಡಾಕ್ಟರ್ ಬರೆದಿರುವಂಥದ್ದು, ಅದರಿಂದ ಅದು ಬೇಡ. ವಿಷಯ ಏನು ಅಂತ ಹೇಳಿದರೆ, ಈ ಚಿರಯೌವನಿಗರಾಗುವಂತಹ ಒಂದು ಕತೆ ಅದು ಎಂಥ ಅಜ್ಞಾನಿಗಳಲ್ಲೂ ಇದೆ. ಆ ಅಜ್ಞಾನ ಎಲ್ಲೆಲ್ಲಿವರೆಗೂ ಹೋಗಿದೆ ಅಂತ ಹೇಳಿದರೆ ಸುಮ್ಮನೆ ಹೇಳ್ತೀನಿ, ನಮ್ಮ ಜನಪದರಲ್ಲಿ ಕೆಲವು ವಿಚಿತ್ರ ನಂಬಿಕೆಗಳಿದೆ. ಈ ಮೇಕೆ ಕುರಿಯ ವೃಷಣದ ಭಾಗಗಳನ್ನು ಜಾಸ್ತಿ ತಿಂದರೆ ಪುರುಷತ್ವ ಭಾಳ ವಿಪರೀತ ಆಗುತ್ತೆ ಅಂತ ನಂಬೋದು. ಸಸ್ಯಾಹಾರಿಗಳು ಪಾಪ ಅವನ್ನ ತಿನ್ನೋಕ್ಕಾಗಲ್ಲ ವೃಷಣಗಳಾದ್ದರಿಂದ ನುಗ್ಗೆಕಾಯಿ ಜಾಸ್ತಿ ತಿಂದರೆ, ಅದು ಸಿನಿಮಾ ಹಾಡುಗಳು ಬರೆದು ಬಿಡೋದು, ನುಗ್ಗೆಕಾಯಿ ತಿಂದರೆ ಏನೋ ಒಂದು ಭಾಳ ಏನು ಕಾಮ ಬರುತ್ತೆ ಅಂತ ಹೇಳಿ. ಇದೆಲ್ಲ ವಿಚಿತ್ರವಾಗಿರುವಂತಹ ಆಶಯ. ಮನುಷ್ಯನಿಗೆ ಕಾಮಸುಖ ಅನ್ನುವಂಥದ್ರಲ್ಲಿ ಇರುವ ಆಳವಾಗಿರುವಂತಹ ಮೋಹ ಮತ್ತು ಅದರಲ್ಲಿರುವಂತಹ ಸೋಲು. ಅವನು ಬಯಸಿದಷ್ಟು ಸುಖ ಅದು ಎಂದೂ ಸಿಕ್ಕಿಲ್ಲ, ಅವನು ಪಡೆಯಬೇಕು ಅಂದ್ಕೊಂಡಿರುವಂತಹ ಗೆಲುವು ಎಂದೂ ಸಿಗೋದಿಲ್ಲ. ಯಾಕಂದರೆ ಅವನು ಅದನ್ನು ಯುದ್ಧ ಅಂತನೋ ಆಟ ಅಂತನೋ ಸ್ಪರ್ಧೆ ಅಂತನೋ ಮಾಡೋದಕ್ಕೆ ಹೋಗ್ತಾನೆ. ದೇಹದ ಮುಖಾಂತರ ಆಡುವಂತಹ ಕಾಮದ ಆಟದಲ್ಲಿ ಗೆಲ್ಲೋದು ಭಾಳ ಕಷ್ಟ, ಆದರೂ ಗಂಡಸರು. ಯಾಕಂದರೆ ಅದು ಸ್ಪರ್ಧೆ ಅಲ್ಲ, ಅದು ದೇಹದ ಮುಖಾಂತರ ಆಡುವಂತಹ ಒಂದು ಆಟವೂ ಕೂಡ ಅಲ್ಲ, ಅದು ಒಲವಿನ ಮುಖಾಂತರವಾಗಿ ನೆರವೇರುವಂತಹ ಒಂದು ಅನುಭೂತಿ. ಆ ಅನುಭೂತಿಯ ಬಗ್ಗೆ ನಂಬಿಕೆ ಇಲ್ಲದೆ ದೇಹದ ಬಗ್ಗೆ ಅತಿಯಾದ ನಂಬಿಕೆ ಇರುವ ಪ್ರತಿಯೊಬ್ಬರೂ ಕೂಡ ಮಾಡಿರೋದು ಯಯಾತಿ ಮಾಡುವ ಕೆಲಸವನ್ನು. ಅದರಿಂದ ಯಯಾತಿ ಅನ್ನುವಂಥದ್ದು ಒಂದು ಪುರಾತನ ರೂಪಕವೇ ಇರಬೇಕು. ಕಾಮದ ಬಗ್ಗೆ ಮನುಷ್ಯನಿಗೆ ಇರುವಂತಹ ವಿಪರೀತವಾಗಿರುವಂತಹ ಬಯಕೆ, ಲೋಲುಪತೆ ಮತ್ತು ಅಡ್ಡ ಪ್ರವೃತ್ತಿಗಳು, ಸಾಂಸಾರಿಕ ಚೌಕಟ್ಟಿನ ಹೊರಗಡೆ ಕಾಮವನ್ನು ಪಡೆಯಬಹುದು, ನಿರಂತರವಾಗಿ ಕಾಮಸುಖವನ್ನು ಪಡೆಯಬಹುದು, ಸತತವಾಗಿ ಅದನ್ನು ಪಡೆಯಬೇಕು ಇತ್ಯಾದಿಗಳಿಗೋಸ್ಕರವಾಗಿ ಮನುಷ್ಯಕುಲ ಏನು ತಾಪತ್ರಯಗಳನ್ನು ಪಟ್ಟಿದೆ, ಆ ತಾಪತ್ರಯಗಳ ಒಂದು ಪ್ರತೀಕವಾಗಿ ಯಯಾತಿ ಇದ್ದಾನೆ. ಇವತ್ತು ಕೂಡ ಯಯಾತಿಯ ಕತೆ ಯಾಕೆ ನಮಗೆ ಪ್ರಸ್ತುತಿಯಾಗಿದೆ ಯಾಕೆ ಅಂತ ಹೇಳಿದರೆ, ಇವತ್ತು ಕೂಡ ಯಯಾತಿಗಳು ಅಸಂಖ್ಯ ಸಂಖ್ಯೆಯಲ್ಲಿದ್ದಾರೆ. ಯಯಾತಿ ಒಂದು ಪಾತ್ರ ಅಲ್ಲ. ಇವತ್ತು ನೀವು ಯಾವುದೇ ಪತ್ರಿಕೆಗಳನ್ನು ನೋಡ್ರಿ, ಮುದ್ರಿತವಾಗುವಂತಹ ಪತ್ರಿಕೆಗಳಲ್ಲಿ ತಪ್ಪದೇ ಅಲ್ಲಿ ನಿಮ್ಮ ಕಾಮಶಕ್ತಿಯನ್ನು ವೃದ್ಧಿಸುವಂತಹ ಅಡ್ವರ್ಟೈಸ್ಮೆಂಟ್ಗಳು ಇದ್ದೇ ಇರ್ತವೆ, ವಿಪರೀತವಾಗಿರ್ತವೆ. ನೀವು ಯಾವತ್ತೋ ಯಾವುದೋ ಗಂಭೀರವಾದ ಲೇಖನ ಓದ್ತಾ ಇದ್ದರೆ ವಾಟ್ಸಾಪಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ಇದ್ದಕ್ಕಿದ್ದಂಗೆ ಅದು ಬರುತ್ತೆ.
ನಿಮ್ಮ ಲೈಂಗಿಕ ಸಾಮರ್ಥ್ಯವನ್ನು ಹೆಚ್ಚಿಸಬೇಕೇ, ಈ ಮಾತ್ರೆಯನ್ನು ತಗೊಳ್ರಿ, ಇತ್ಯಾದಿಗಳನ್ನು ತಗೊಳ್ರಿ. ಇದೆಲ್ಲ ಯಾಕೆ ಬರ್ತಿದೆ ಅಂತ ಹೇಳಿದರೆ, ಮನುಷ್ಯನಿಗೆ ಆ ಹಂಬಲ ಇದೆ, ಆ ಹಂಬಲವನ್ನು ಆಧರಿಸಿ ವ್ಯಾಪಾರ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಮೂರನೇ ಅಂಶವನ್ನು ಹೇಳ್ತೀನಿ, ಯಾಕಂದ್ರೆ ನಾನು ದೀರ್ಘವಾಗಿ ಮಾತನಾಡೋದಕ್ಕೆ ಈಗ ಸನ್ನಿವೇಶ ಸರಿ ಇಲ್ಲ. ಮೂರನೇ ಅಂಶ, ಎಲ್ಲ ವಸ್ತುಗಳನ್ನು ಚಿನ್ನ ಮಾಡಬೇಕು ಅನ್ನುವಂತಹ ಒಂದು ದಾಹ. ಮುಟ್ಟಿದ ಲೋಹಗಳನ್ನೆಲ್ಲ ಚಿನ್ನ ಮಾಡಬೇಕು ಅಂತ ಹೇಳಿ ಮನುಷ್ಯ ಬಹಳ ಕಾಲದಿಂದ ಪ್ರಯತ್ನ ಪಟ್ಟಿದ್ದ. ನಾಗಾರ್ಜುನ ಆದರೆ ಅದಕ್ಕೋಸ್ಕರವಾಗಿ ಲೋಹ ಸಿದ್ಧರು ಅಂತಲೇ ಒಂದು ಪರಂಪರೆಯೇ ಇತ್ತು ಸಿದ್ಧ ಪರಂಪರೆಯಲ್ಲಿ. ಅವರು ಆ ಪಾದರಸವನ್ನು ಇತ್ಯಾದಿಗಳನ್ನು ಬಳಸಿ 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 ಏನಾದರೂ ಮಾಡಿ ಸುವರ್ಣವನ್ನು ಮಾಡಬೇಕು, ಎಲ್ಲ ಲೋಹಗಳನ್ನು ಚಿನ್ನವನ್ನಾಗಿ ಮಾಡಬೇಕು. ಆ ಮೂರರಲ್ಲೂ ಅವನು ವಿಫಲ ಆಗಿದ್ದಾನೆ. ಯಾಕಂದರೆ ಪ್ರತಿಯೊಂದಕ್ಕೂ ಅದರದ್ದೇ ಗುಣ ಇದೆ, ಅದರದ್ದೇ ಮಿತಿ ಇದೆ. ನಾವು ಚಿರಂಜೀವಿಗಳಾದರೂ ಕೂಡ ವೃದ್ಧರಾಗಿ ನರಳೋದೇನೂ ತಪ್ಪೋದಿಲ್ಲ. ಯಾಕಂದರೆ ವೃದ್ಧಾಪ್ಯ ಮತ್ತು ಮನುಷ್ಯನ ವಿಚಿತ್ರ ಆಸೆಗಳಿಗೆ ಪ್ರಕೃತಿ ಕೊಡೋ ಉತ್ತರ ಅದು. ನಾವು ಯೌವನವನ್ನು ಮುಂದೂಡಬೇಕು ಅಂತ ಪ್ರಯತ್ನ ಪಡೋದಿಲ್ಲ, ಯೌವನಿಗರಾಗಬೇಕು ಅಂತ ಆಸೆ ಪಡ್ತೀವಿ. ನಾವು ಹೈಸ್ಕೂಲಲ್ಲೇ ಮೀಸೆಯನ್ನು ಕೆರೆಯಕ್ಕೆ ಟ್ರೈ ಮಾಡಿದ್ವಿ, ಯಾಕೋ ಇನ್ನೂ ಮೀಸೆ ಬರಲಿಲ್ಲ ಕರೆಕ್ಟಾಗಿ ನನಗೆ ಅಂತ ಹೇಳಿ ಬ್ಲೇಡ್ ತಗೊಂಡು ಸ್ವಲ್ಪ ಬೇಗ ಬಂದು ಬಿಡಬೇಕು ಅಂತ ಹೇಳಿ. ಯೌವನವನ್ನು ಮಾತ್ರ ಅಷ್ಟು ಬೇಗ ಆಹ್ವಾನಿಸಕ್ಕೆ ಸಿದ್ಧ ಇರುವ ನಾವು ವೃದ್ಧಾಪ್ಯ ಮಾತ್ರ ಅದು ತಕ್ಕ ಕಾಲಕ್ಕೆ ಬಂದಾಗಲೂ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲದೆ ಇಷ್ಟು ಹೇರ್ ಡೈಗಳು ಮಾಡ್ತೀವಿ, ಇಷ್ಟು ಸಲ ಫೇಶಿಯಲ್ಗಳು ಮಾಡ್ತೀವಿ, ಮತ್ತು ಇಷ್ಟೆಲ್ಲ ಅಂಗಸಾಧನೆಗಳನ್ನ ಮಾಡ್ತೀವಿ. ಇದು ಮನುಷ್ಯನ ಮನೋರೋಗ. ಆ ಮನೋರೋಗದ ಒಂದು ಪ್ರತೀಕವಾಗಿ ಏನು ಯಯಾತಿ ಇದ್ದಾನೆ ಅದನ್ನು ಬಹಳ ಚೆನ್ನಾಗಿ ಅವರು ಹೊಸದಾಗೇನೆ ಅವರು ಬಳಸಿದ್ದಾರೆ. ಯಾಕಂತ ಹೇಳಿದರೆ ಅವನಿಗಿರುವ ಕಾಮವಾಂಛೆಗಿರುವ ಆಯಾಮಗಳು ಏನೇನಿರಬಹುದು ಅದನ್ನು ಅವರು ಇಷ್ಟೊತ್ತು ವಿವರಿಸಿದ್ದಾರೆ, ಮನೋವೈಜ್ಞಾನಿಕವಾದ ಕಾರಣಗಳು ಏನು ಅಂತ ಹೇಳಿ. ಕಾಮವನ್ನೇ ಬಿಟ್ಟ ಯತಿ ಇದ್ದಾನೆ, ಕಾಮಕ್ಕೇ ಅಂಟಿಕೊಂಡ ಯಯಾತಿ ಇದ್ದಾನೆ. ನೋಡಿ, ಅವೆರಡೂ ಕೂಡ ವೈದೃಶ್ಯಗಳನ್ನು ಒಂದು ಕೃತಿಯಲ್ಲಿ ಪುರಾಣದಲ್ಲಿ ಹೆಂಗೆ ತಂದಿದ್ದಾರೆ, ಅದನ್ನು ಇವರು ಕೂಡ ಆಯ್ಕೆ ಮಾಡಿ ತಂದಿರುವ ವಿಧಾನವೂ ಕೂಡ ಚೆನ್ನಾಗಿದೆ. ಅವನಿಗೆ ಕಾಮವೇ ಬೇಡ, ಇವನಿಗೆ ಕಾಮವೇ ಸದಾ. ಅವೆರಡನ್ನು ಬಗೆಹರಿಸುವ ವಿಧಾನದಲ್ಲಿ ಕಡೆಗೂ ಕಾಮವನ್ನು ಮೀರಿರುವ ಯತಿಯೇ ಲೌಕಿಕ ಸುಖದಲ್ಲಿರುವಂತಹ ವಿಫಲತೆಯನ್ನು ತನ್ನ ತಮ್ಮನಾದ ಯಯಾತಿಗೆ ವಿವರಿಸೋದ್ರೊಂದಿಗೆ ಕಾದಂಬರಿ ಮುಂದುವರಿಯುತ್ತೆ. ಇದು ನಷ್ಟ ಮಾಡುವಂತಹ ದಾರಿ, ಅದು ಒಂದು ಅಂಶ. ಎರಡನೆಯದು, ಅವರು ಈ ಇಡೀ ಕಥನ ಇದನ್ನು ಮನೋವೈಜ್ಞಾನಿಕಗೊಳಿಸಿರೋದ್ರ ಜೊತೆಗೆ ಈ ಜನಾಂಗೀಯ ಸಂಘರ್ಷದ ಆಯಾಮವನ್ನು ಕೂಡ ಬೇರೆ ರೂಪದಲ್ಲಿ ತಂದಿದ್ದಾರೆ. ಪುರಾಣದ ಕಥೆಯಲ್ಲಿ ಶರ್ಮಿಷ್ಠೆ ದಾಸಿಯಾಗಬೇಕು ಅಂತ ಹೇಳಿ ದೇವಯಾನಿ, ಇದು ದಾಸ ಮತ್ತು ದಾಸಿಯರಾಗುವಂತಹ ಪದ್ಧತಿ, ಅದು ಆರ್ಯ ಮತ್ತು ದ್ರಾವಿಡರಲ್ಲಿರುವಂತಹ ಗುಲಾಮಿ ಪದ್ಧತಿಯ ಸಂಕೇತ, ತಪ್ಪು ಪದ್ಧತಿ. ಆದ್ದರಿಂದ ಅದನ್ನು ನಾವು ಬಳಸೋದು ಬೇಡ ಅಂತ ಹೇಳಿ ಇವರ ದಾಸಿಯಾಗುವುದು ಪರಿಚಾರಿಕೆಯಾಗುವುದು ಅನ್ನುವ ಆಯಾಮವನ್ನು ಭಿನ್ನ ಮಾಡಿ ಎರಡನೇ ಹೆಂಡತಿಯಾಗುವುದು ಅಂತ ಮಾತ್ರ ಮಾಡಿದ್ದಾರೆ. ಮತ್ತು ಪುರಾಣ ಕಾಲದಲ್ಲಿ ಕಚ ಬಹಳ ಪವಿತ್ರಾತ್ಮನಾಗಿರುವಂತಹ ಒಂದು ಪಾತ್ರ.
ಬೃಹಸ್ಪತಿಯ ಮಗ, ಅವನು ಶುಕ್ರಾಚಾರ್ಯನ ಹತ್ರ ವಿದ್ಯೆ ಕಲಿಯೋದಕ್ಕೆ ಬರ್ತಾನೆ. ಅವನಿಗೆ ಸಹಜವಾಗಿ ಅವನಿಂದ ಕೆಲವು ವಿದ್ಯೆಗಳನ್ನು ಕಲಿಬೇಕು ಅಂತಿರುತ್ತೆ ಬೃಹಸ್ಪತಿಗೆ. ತನ್ನ ಮಗನಿಗೆ ವಿದ್ಯೆ ಸಿಗಬೇಕು ಅಂತ ಹೇಳಿದರೆ ತನ್ನ ಎದುರಾಳಿಯೋ ಅಥವಾ ಪ್ರತಿಸ್ಪರ್ಧಿಯಾಗಿರುವಂತಹ ಶುಕ್ರಾಚಾರ್ಯನ ಹತ್ರ ಕಲಿತು ಬಾ ಅಂತ ಹೇಳ್ತಾನೆ. ಯಾಕಂದರೆ ಅವನಿಗೆ ಚಿರಂಜೀವಿತನದ ಮತ್ತು ಚಿರಯೌವನದ ಎಷ್ಟೋ ವಿದ್ಯೆಗಳು ಗೊತ್ತಿರುತ್ತೆ, ಸತ್ತವರನ್ನು ಬದುಕಿಸುವಂಥ ಗುಟ್ಟುಗಳು ಕೂಡ ಗೊತ್ತಿರುತ್ತೆ. ಅಲ್ಲಿ ಕಳಿಸ್ತಾನೆ. ಅವನಲ್ಲಿ ಓದ್ತಾ ಇರಬೇಕಾದ್ರೆ ಸಹಜವಾಗಿ ಗುರುಪತ್ರಿ ಅವನ ಮೇಲೆ ಮೋಹಗೊಳ್ತಾಳೆ. ಇವನು ಗುರುಪತ್ರಿಯ ಮೇಲಿನ ಗೌರವದಿಂದ, ಅವಳು ಸೋದರಿ ಸಮಾನಳು ಅನ್ನೋ ಕಾರಣದಿಂದ ನಾನು ಮದುವೆ ಆಗಲ್ಲ ಅಂತ ಹೇಳ್ತಾನೆ. ಇದು ಪುರಾಣದ ಕತೆ. ಅದನ್ನು ಇವರು ಅದನ್ನು ಬೇರೆಯೇ ರೂಪದಲ್ಲಿ ಅದನ್ನು ಚಿತ್ರಿಸಿದ್ದಾರೆ. ಕಚ ಮೊದಲೇ ಉದ್ದೇಶಪೂರ್ವಕವಾಗಿ ಅಸುರರ ಬಳಿ ಇರುವಂತಹ, ಅಸುರರ ಗುರುವಿನ ಬಳಿ ಇರುವಂತಹ ಒಂದು ಚಿರಂಜೀವಿ ವಿದ್ಯೆಯನ್ನು, ಸತ್ತವರನ್ನು ಬದುಕಿಸುವಂತಹ ಸಂಜೀವಿನಿ ವಿದ್ಯೆಯನ್ನು ಕಲಿಬೇಕು. ಸತ್ತವರನ್ನು ಬದುಕಿಸೋದಕ್ಕೋಸ್ಕರ ಆ ಸಂಜೀವಿನಿ ವಿದ್ಯೆಯನ್ನು ಅಲ್ಲಿ ಕಲಿತ್ರೆ ದೇವಾಸುರ ಯುದ್ಧಗಳಲ್ಲಿ, ಅಸುರ ಮತ್ತು ಸುರಾಸುರರ ಯುದ್ಧದಲ್ಲಿ ಸತ್ತು ಹೋಗುವ ತನ್ನ ಸೈನಿಕರನ್ನು ಬದುಕಿಸಬಹುದು. ಅದಕ್ಕೋಸ್ಕರವಾಗಿ ಒಂದು ಯೋಜಿತವಾಗಿರುವ ತಂತ್ರಗಾರಿಕೆಯ ಭಾಗವಾಗಿ ಕಚ ಶುಕ್ರಾಚಾರ್ಯನ ಬಳಿಗೆ ಬರ್ತಾನೆ. ದೇವಯಾನಿಯನ್ನು ಪ್ರೇಮಿಸುವ ರೀತಿಯಲ್ಲಿ ನಾಟಕ ಮಾಡ್ತಾನೆ. ಇದು ಪುರಾಣದಲ್ಲಿಲ್ಲ. ದೇವಯಾನಿಯನ್ನು ಪ್ರೀತಿಸುವಂತಹ ನಾಟಕವನ್ನು ಕಚ ಮಾಡಲ್ಲ ಅಲ್ಲಿ. ಸಹಜವಾಗಿ ಅದು ಏರ್ಪಟ್ಟುಬಿಟ್ಟಿರುತ್ತೆ ಸನ್ನಿವೇಶ. ಆದರೆ ಇಲ್ಲಿ ಉದ್ದೇಶಪೂರ್ವಕವಾಗಿ ಕಚ ದೇವಯಾನಿಯನ್ನು ಪ್ರೇಮಿಸೋದಕ್ಕೆ ಪ್ರಯತ್ನ ಪಡ್ತಾನೆ ನಂತರ ನಟಿಸ್ತಾನೆ ಅಥವಾ ಮೌನವಾಗಿ ಪ್ರೇಮಿಸುತ್ತಿರಬಹುದು ಅಂತ ಅವನಿಗೊಂದು ಊಹೆ ಹುಟ್ಟುವ ರೀತಿಯಲ್ಲಿ ಮಾಡ್ತಾನೆ. ಆ ಮುಖಾಂತರವಾಗಿ ಅವರ ತಂದೆಯ ಮನಸ್ಸು ಗೆದ್ದು ಅವನು ಕಲಿಬೇಕಾಗಿರುವಂತಹ ವಿದ್ಯೆಗಳನ್ನು ಕಲಿತಾನೆ, ಶಸ್ತ್ರಾಸ್ತ್ರಗಳನ್ನು ತಯಾರಿಸೋದು ಕಲಿತಾನೆ, ಸಂಜೀವಿನಿ ವಿದ್ಯೆಯನ್ನು ಕಲಿತಾನೆ. ಕಡೆಗೆ ಅವಳಿಗೆ ಮೋಸ ಮಾಡ್ತಾನೆ. ಇದರಿಂದ ವ್ಯಗ್ರಳಾಗಿರುವಂತಹ ದೇವಯಾನಿ ಅಂತಿಮವಾಗಿ ತನ್ನ ಮಾನಸಿಕ ನೆಮ್ಮದಿಯನ್ನು ತಾನೇ ಕೆಡಿಸಿಕೊಳ್ಳುವ, ತನ್ನ ಸಾಂಸಾರಿಕ ಜೀವನವನ್ನು ತಾನೇ ಹಾಳು ಮಾಡಿಕೊಳ್ಳುವಂತಹ ವಿಧಾನದಲ್ಲಿ ಇವತ್ತು ನಾವು ಆ ರೀತಿಯಾಗಿರುವ ಹೆಣ್ಣು ಮಕ್ಕಳನ್ನು ಎಷ್ಟೋ ಜನರನ್ನು ನಮ್ಮ ಸಮಾಜದಲ್ಲಿ ನೋಡ್ತೀವಿ. ಇವತ್ತು ಮೊದಲು ನೋಡ್ತಿದ್ವಿ, ಇವತ್ತು ನೋಡ್ತಾ ಇದ್ವಿ. ಅದನ್ನು ಮೇಡಮ್ಮು ಸೆಲ್ಫ್ ಸೆಂಟ್ರಿಕ್ ಅಂತ ಅಂದರು, ನಾರ್ಸಿಸಿಸ್ಟ್ ಅಂತ ಅಂದರು. ಬಹಳ ಸ್ವಕೇಂದ್ರಿತವಾಗಿರುವಂತಹ ಮನಸ್ಥಿತಿ. ಅವರಿಗೆ ಬೇರೆ ಯಾವುದೂ ಲೆಕ್ಕ ಅಲ್ಲ, ಕುಟುಂಬವೂ ಲೆಕ್ಕ ಅಲ್ಲ, ಬಂಧು ಬಾಂಧವರು ಲೆಕ್ಕ ಅಲ್ಲ. ತಾನು ತನ್ನ ಸುಖ, ತನ್ನ ಮೇಲ್ಮೆ, ತಾನು ಎಲ್ಲದಕ್ಕಿಂತ ಜಾಸ್ತಿ, ತನಗೆ ಶ್ರೇಷ್ಠಳು ಅನ್ನುವಂತಹ ಕಲ್ಪನೆಯೇ ಅವಳನ್ನು ಹೆಂಗೆ ಹಾಳು ಮಾಡುತ್ತೆ ಅಂತ ಹೇಳಿದರೆ, ಅವಳ ಆಪ್ತ ಸಖಿಯಾಗಿರುವ ಶರ್ಮಿಷ್ಠೆಯನ್ನು ತನ್ನ ಪರಿಚಾರಿಕೆ ಮಾಡಬೇಕು, ಅವಳಿಗೆ ಕಾಮಸುಖ ಇಲ್ಲದೇ ಆಗಬೇಕು, ಯಯಾತಿಗೆ ಮದುವೆ ಆಗಬೇಕು ಅಂತ ಇದ್ದಂತಹ ಅವಕಾಶಗಳನ್ನು ಯಯಾತಿ ಶರ್ಮಿಷ್ಠೆಯ ಜೊತೆಗೆ ಕೂಡಲೇಬಾರದು ಅನ್ನುವಂತಹ ನಿಬಂಧನೆಗಳ ಜೊತೆಗೆ ಅವಳನ್ನು ಹಾಳು ಮಾಡೋದಕ್ಕೆ ಪ್ರಯತ್ನ ಪಡ್ತಾಳೆ. ಹಾಳು ಮಾಡೋದಕ್ಕೆ ಪ್ರಯತ್ನ ಪಟ್ಟ ಮೇಲೆ ಆಗುವಂತಹ ಪರಿಸ್ಥಿತಿಯೇ ಪರಿಣಾಮವೇ ಉಂಟಾಗುತ್ತೆ. ಇವಳು ತನ್ನ ಗಂಡನ ಜೊತೆಗೆ ಕೂಡಬೇಕಾದರೂ ಕೂಡ ಅದು ಸಮರಸದ ದಾಂಪತ್ಯ ಅಲ್ಲ. ಎಲ್ಲಿ ಸಮರಸದ ದಾಂಪತ್ಯ ಇಲ್ಲ, ಹೆಣ್ಣು ಗಂಡು ಒಲಿದು ಕೂಡುವುದಿಲ್ಲ, ಶ್ರೇಷ್ಠತೆಯಲ್ಲೋ ಅಥವಾ ಕೀಳರಿಮೆಯಲ್ಲೋ ಎಲ್ಲಿ ನರಳುತ್ತಾರೆ ಅಂಥ ಕಡೆ ಸಂಸಾರಗಳು ಒಡೆದು ಹೋಗುತ್ತೆ.
ಅದನ್ನು ಆಧುನಿಕ ಸಮಾಜದಲ್ಲಿ ನಾವು ಮತ್ತೆ ಮತ್ತೆ ನೋಡ್ತಾ ಇದ್ದೀವಿ. ಸಮರಸದ ಏನು ಸಂಬಂಧದಲ್ಲಿ ಗಂಡಿಗೂ ಹೆಣ್ಣಿಗೂ ಪರಸ್ಪರ ಗೌರವ ಮತ್ತು ವಿಶ್ವಾಸ ಬಹಳ ಮುಖ್ಯವಾಗಿರುವಂಥದ್ದು. ಪ್ರೇಮ ಆಕರ್ಷಣೆಯಿಂದ ಹುಟ್ಟಬಹುದು, ಬೆಳೆಯೋದು ಮಾತ್ರ ಗೌರವ ಮತ್ತು ವಿಶ್ವಾಸಗಳಿಂದ, ಮಮಕಾರಗಳಿಂದ. ಆಕರ್ಷಣೆಯಿಂದ ಹುಟ್ಟಿರುವಂತಹ ಪ್ರೇಮ ಬಹಳ ಬೇಗನೆ ನಾಶ ಆಗಿ ಹೋಗ್ಬೋದು. ದಂಪತಿಗಳ ನಡುವೆ ಇರುವ ಪರಸ್ಪರ ಗೌರವ, ವಿಶ್ವಾಸ, ಆರೈಕೆಯ ಭಾವನೆ ಮಾತ್ರ ಅದು ಶಾಶ್ವತವಾದ ಪ್ರೇಮವಾಗಿ ಮಾಗ್ತಾ ಮಾಗ್ತಾ ಪ್ರೌಢವಾಗ್ತಾ ಹೋಗುತ್ತೆ. ಅದು ನೂರ್ಕಾಲ ಚಿರಶಾಂತಿಯನ್ನು ಕೊಡುತ್ತೆ. ಆದರೆ ನಮ್ಮ ಸಂಸಾರಿಕ ಜೀವನದಲ್ಲಿ ನಮ್ಮ ತರುಣ ಜನಾಂಗ, ನಮ್ಮ ಗಂಡು ಜನಾಂಗ ಭಾವಿಸೋದೇನೆಂದರೆ ಆಕರ್ಷಣೆಯೇ ಮುಖ್ಯವಾದದ್ದು, ಆಕರ್ಷಣೆಯೇ ಮೊದಲು ಮತ್ತು ಆಕರ್ಷಣೆಯೇ ಕೊನೆ. ಹೆಣ್ಣು ಜನಾಂಗ ಕೂಡ ತನ್ನ ಶ್ರೇಷ್ಠತೆಯನ್ನು, ತನ್ನ ಗಂಡನ ಮೇಲೆ ತನಗಿರುವ ಹಿಡಿತವನ್ನು ಸಾಧಿಸಬೇಕು ಅನ್ನುವಂಥ ಒಂದು ಹಠ ತೊಟ್ಟಿರೋದ್ರಿಂದ ಇವತ್ತಿನ ಸಾಂಸಾರಿಕ ಸಂಬಂಧಗಳಲ್ಲಿ ಬಹಳ ಬೇಗ ಬಿರುಕುಗಳು ಉಂಟಾಗ್ತಾ ಇದ್ದಾವೆ. ಅಲ್ಲಿ ಒಲುಮೆಗಿಂತ ಜಾಸ್ತಿ ಸಂಘರ್ಷವೇ ಉಂಟಾಗುತ್ತೆ. ಯಾಕಂದರೆ ಅವರು ಒಬ್ಬರನ್ನೊಬ್ಬರು ಮೆಚ್ಚಿದ್ದೀವಿ ಅನ್ನುವಂಥದ್ದು ಲೌಕಿಕವಾಗಿರುವ ವಿಷಯಗಳನ್ನು ಮಾತ್ರ ಮೆಚ್ಚಿರ್ತಾರೆ. ಅವನಿಗೆ ಎಷ್ಟು ಹಣ ಬರ್ತಾ ಇದೆ, ಅವನೆಷ್ಟು ಓದ್ತಾ ಇದ್ದಾನೆ, ಯಾವ ಬ್ರ್ಯಾಂಡ್ ಕಾರ್ ಇಟ್ಕೊಂಡಿದ್ದಾನೆ, ಅವ್ರ ಮನೆ ಕಡೆ ಎಷ್ಟು ಆಸ್ತಿ ಇದೆ, ಇಂಥವನ್ನು ನೋಡಿ ಇವಳು ಅವನು ಇವಳು ಮೂಗು ಎಷ್ಟು ಉದ್ದ ಇದೆ, ಕೂದಲು ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದೆ, ಯಾವ ಸಿನಿಮಾ ನಟಿ ಥರ ಇದ್ದಾಳಿವಳು, ಬಣ್ಣದ ಹೊಳಪು ಯಾವ ಥರ ಇದೆ, ಇದನ್ನು ನೋಡಿ ಇವನು ಇದನ್ನು ನೋಡಿ ನಾವು ಮೆಚ್ಚಿದ್ದೀವಿ ಅಂತ ಭ್ರಮಿಸಿ ಪರಸ್ಪರ ಮದುವೆ ಆಗ್ತಾರೆ. ಆ ನಂತರ ಮೇಕಪ್ ಕಳೆದ ಮೇಲೆ ಗೊತ್ತಿದೆಯಲ್ಲ ನೇಪಥ್ಯದಲ್ಲಿ ಹೆಂಗಿರ್ತೀವಿ ನಾವೆಲ್ಲ ನಟರು ಅಂತ, ಅದು ಸಂಭವಿಸುತ್ತೆ. ಸಾಂಸಾರಿಕ ನಾಟಕದಲ್ಲೂ ಅದೇ ಸಂಭವಿಸಿ ಈ ಕ್ಷಣಿಕ ಆಕರ್ಷಣೆಯಿಂದ ಹುಟ್ಟುವಂಥದ್ದು ಮತ್ತು ಕಾಮದ ಆಕರ್ಷಣೆಯಿಂದ ಹುಟ್ಟುವಂತಹ ಏನು ಪರಸ್ಪರ ಅನುಬಂಧ ಭಾಳ ದಿನ ಉಳಿಯೋದಿಲ್ಲ. ಯಾಕಂದರೆ ಕಾಮ ಅನ್ನೋದು ವಿಚಿತ್ರವಾಗಿ ಚೂಯಿಂಗಮ್ ಥರ, ಅದು ಮೊದಲು ಮೊದಲು ಭಾಳ ಸ್ವೀಟಾಗಿರುತ್ತೆ ಜಗಿಬೇಕಾದ್ರೆ, ಆಮೇಲೆ ಜಗಿಯೋದಿರುತ್ತೆ, ಸ್ವೀಟೇನೂ ಇರೋದಿಲ್ಲ. ಅದಕ್ಕೋಸ್ಕರವಾಗಿ ಭಾಳ ಪ್ರಾಬ್ಲಮ್ ಆಗಿರುವಂಥ ಸಿಚುವೇಶನ್ಗಳು ಸೃಷ್ಟಿಯಾಗಿ ಅದಕ್ಕೆ ಈ ಔಷಧಿಗಳನ್ನು ಹುಡ್ಕೊಂಡು ಹೋಗೋದೆಲ್ಲ, ಅಳಲೆಕಾಯಿ ಪಂಡಿತರನ್ನೆಲ್ಲ ಹುಡುಕೋದು. ಅದನ್ನು ಭಾಳ ಚೆನ್ನಾಗಿ ಅವರು ಇಲ್ಲಿ ತಂದಿದ್ದಾರೆ. ಮತ್ತು ಅದಕ್ಕೊಂದು ಜನಾಂಗೀಯ ಸ್ವರೂಪವನ್ನೇ ಬೇರೆ ಮಾಡಿದಾರಲ್ಲ. ಸುರ ಅಸುರರ ನಡುವಿನ ಯುದ್ಧದಲ್ಲಿ ತಂತ್ರಗಾರಿಕೆಯಿಂದ ಬದುಕುವ, ತಂತ್ರಗಾರಿಕೆಯನ್ನು ಮಾಡಿ ವಿದ್ಯೆಯನ್ನು ಕದಿಯೋದಕ್ಕೆ ಬಂದಂತಹ ಕಚ ಮಾಡಿದ ಘೋರ ಪರಿಣಾಮದಿಂದ ಹಲವರ ಜೀವನ ಹಾಳಾಯಿತು. ಮತ್ತು ಕಡೆಗೂ ಕಚನ ಉದ್ದೇಶವೂ ಏನು ಈಡೇರಲಿಲ್ಲ. ಯಾಕಂದರೆ ಅವನು ಶಾಪಗ್ರಸ್ತ, ಕದ್ದ ವಿದ್ಯೆ ಮೋಸದಿಂದ ಕದ್ದಿದ್ದಾದ್ದರಿಂದ ಅವನು ಸುರರ ಸೈನ್ಯಕ್ಕೆ ಎಷ್ಟು ಸಹಾಯ ಮಾಡಿದನೋ ಗೊತ್ತಾಗೋದಿಲ್ಲ. ಈ ಥರದ ಹಲವು ಅಂಶಗಳನ್ನು ಇವರು ಭಿನ್ನವಾದ ರೀತಿಯಲ್ಲಿ ಈ ಕಾದಂಬರಿಯ ವಸ್ತುವಿನಲ್ಲಿ ನಿಭಾಯಿಸೋದ್ರ ಮುಖಾಂತರವಾಗಿ ಮತ್ತು ಅಂತಿಮವಾಗಿ ಅತಿಕಾಮ ಅನ್ನುವಂಥದ್ದು ಅತಿರೇಕವಾದದ್ದು, ಅದು ಮನುಷ್ಯನ ಶ್ರೇಯಸ್ಸಿಗೆ ಒಳ್ಳೆಯದಲ್ಲ ಅನ್ನುವಂತಹ ಒಂದು ಸಂದೇಶವನ್ನು ಕೂಡ ಹೇಳಿಸುವ ರೀತಿಯಲ್ಲಿ ಯತಿಯ ಮಾತಿನಲ್ಲಿ ಬಹಳ ದೀರ್ಘವಾಗಿರುವ ತತ್ವಶಾಸ್ತ್ರೀಯವಾಗಿರುವ ವಿವರಣೆಗಳನ್ನು ಅವರು ತಂದಿದ್ದಾರೆ. ಅವೆಲ್ಲವನ್ನು ಚೆನ್ನಾಗಿ ತಂದಿದ್ದಾರೆ. ಇದರ ಮುಖಾಂತರ ನನಗೆ ಗೊತ್ತಾಗಿದ್ದೇನು ಅಂದರೆ, ಮೂಲತಃ ಅವರು ಇಂಜಿನಿಯರು, ಅವ್ರು ಕೆಲಸ ಮಾಡಬೇಕಾಗಿದ್ದದ್ದು ಟೇಪು ಮತ್ತು ಸ್ಕೇಲ್ ಹಿಡ್ಕೊಂಡು, ಕ್ಯಾಲ್ಕುಲೇಟರ್ ಹಿಡ್ಕೊಂಡು. ಆದರೆ ಪೆನ್ನು ಮತ್ತು ಹಾಳೆಯನ್ನು ಹಿಡ್ಕೊಂಡು ಪುಸ್ತಕಗಳನ್ನು ಅಧ್ಯಯನ ಮಾಡಿ, ಕಥಾವಸ್ತುಗಳನ್ನು ಅಧ್ಯಯನ ಮಾಡಿ ಬಹಳ ಒಳ್ಳೆಯ ಕೃತಿಗಳನ್ನು ಬರೆಯುವಂತಹ ಅಭಿರುಚಿಯನ್ನು ಬೆಳೆಸ್ಕೊಂಡಿದ್ದಾರೆ. ಆದ್ದರಿಂದ ಇದು ಭಾಳ ಸಂತೋಷದ ವಿಷಯ. ಬೇರೆ ಬೇರೆ ಕ್ಷೇತ್ರದ ವಿದ್ಯಾವಂತರು, ಅವರು ಡಾಕ್ಟರ್ಗಳು ಮತ್ತು ಇಂಜಿನಿಯರ್ಗಳು ಅಥವಾ ಇನ್ನು ಇತರೆ ಯಾವುದಾದರೂ ವಿಜ್ಞಾನ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು, ಅವರು ಕೃತಿಗಳನ್ನು ಬರೆಯೋದಕ್ಕೆ ಪ್ರಯತ್ನ ಪಟ್ಟರೆ ಅವರ ಕ್ಷೇತ್ರದ ಜ್ಞಾನವೂ ಸೇರಿ ಸಾಹಿತ್ಯ ಮತ್ತಷ್ಟು ಸಬಲಗೊಳ್ಳುತ್ತೆ, ಹೆಚ್ಚು ಸತ್ವಪೂರ್ಣ ಆಗುತ್ತೆ. ಯಾವಾಗಲೂ ಸಾಹಿತ್ಯವನ್ನೇ ಬರೆದು ಸಾಹಿತ್ಯವನ್ನು ಓದಿ ಸಾಹಿತ್ಯವನ್ನು ಬರೆಯೋದ್ರ ಬದಲು ಜೀವನವನ್ನು ಓದಿ ಅಥವಾ ಜೀವನದ ಇತರ ಕ್ಷೇತ್ರಗಳನ್ನು ನೋಡಿ ಅದರ ಮುಖಾಂತರ ಸಾಹಿತ್ಯವನ್ನು ಸೃಷ್ಟಿಸಿದರೆ ಅದಕ್ಕೆ ಅದರದೇ ಆಗಿರುವಂತಹ ಒಂದು ಸತ್ವ ಮತ್ತು ಸಾಮರ್ಥ್ಯ ಇರುತ್ತೆ. ಅದಕ್ಕೆ ಉದಾಹರಣೆಯಾಗಿ ಇವತ್ತು ಮತ್ತೊಂದು ಸಲ ಪುರಾಣ ಕಾಲದಿಂದಲೂ ಪುನರ್ಭವಿಸಿರುವಂತಹ ಯಯಾತಿ ಕಾದಂಬರಿಯ ಕೃತಿ, ಅದರ ವಸ್ತು ಮತ್ತು ಅದರ ಪಾತ್ರಗಳು ನಮ್ಮ ಮುಂದೆ ಇದ್ದಾವೆ. ಅವರು ಈ ರೀತಿಯಾಗಿರುವಂತಹ ಯಶಸ್ವಿ ಕೃತಿಗಳನ್ನು ಮತ್ತಷ್ಟು ಬರೆಯಲಿ, ಮತ್ತಷ್ಟು ಈ ರೀತಿಯಾಗಿರುವ ಸಾಹಿತ್ಯ ಕೃಷಿಯನ್ನು ನಡೆಸಲಿ ಅಂತ ಆಶಿಸಿ ನನ್ನನ್ನು ಅಧ್ಯಕ್ಷತೆಗೆ ಕರೆದು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೂ ಮತ್ತು ಈ ಕಾರ್ಯಕ್ರಮದ ಸಂಘಟಕರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.